ಎಲ್ಲರಿಗೂ ನಮಸ್ಕಾರ. ನಾಮಪದಗಳಲ್ಲಿ ಪರಿಮಾಣವಾಚಕಗಳ ಬಗ್ಗೆ ಅಭ್ಯಾಸ ಮಾಡೋಣ. ಇಲ್ಲಿ ಪರಿಮಾಣವಾಚಕ ಎಂದರೇನು? ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಯನ್ನು ಸೂಚಿಸುವ ಶಬ್ದಗಳು ಪರಿಮಾಣವಾಚಕಗಳು. ಉದಾಹರಣೆ, ಅಷ್ಟು ದೂರ ಅಂದರೆ ಪರಿಮಾಣ ಅಂದರೆ ವೀಕ್ಷಣೆ ಮಾಡೋದು ಹೇಗೆ ಅಂದರೆ ಅಳತೆಯನ್ನು ಕಂಡುಹಿಡಿಯೋದು, ಅಷ್ಟು ದೂರ. ಇಲ್ಲಿ ಪರಿಮಾಣವಾಚಕಗಳು ಶಬ್ದಗಳು ಹಲವು, ಕೆಲವು, ಇನಿತು, ಅನಿತು, ಹೀಗೆ. ಗಾತ್ರವಾಚಕ, ಎರಡನೇದಾಗಿ ಗಾತ್ರವಾಚಕ ಶಬ್ದಗಳು ಅಷ್ಟು, ಇಷ್ಟು, ಅನಿತು, ಹೀಗೆ ಇದು ಪರಿಮಾಣವಾಚಕ. ನಂತರ ಪ್ರಕಾರವಾಚಕಗಳೆಂದರೇನು? ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳಿಗೆ ಪ್ರಕಾರವಾಚಕಗಳೆನ್ನುವರು. ಉದಾಹರಣೆ, ಅಂತಹ ವಿಚಾರ, ಇಂತಹ ಬಣ್ಣ, ಎಂತಹ ಗುಡಿ, ಹೀಗೆ ಪ್ರಕಾರಗಳನ್ನು ಸೂಚಿಸುತ್ತದೆ. ಅಂತಹ ವಿಚಾರ, ಇಂತಹ, ಎಂತಹ, ಇವು ಪ್ರಕಾರಗಳು. ನಂತರ ದಿಗ್ವಾಚಕಗಳು ಅಂದರೆ ದಿಕ್ಕುಗಳನ್ನು ಸೂಚಿಸುವ ವಾಚಕಗಳು. ದಿಕ್ಕುಗಳನ್ನು ಹೆಸರಿಸುವ ಶಬ್ದಗಳು ದಿಗ್ವಾಚಕಗಳು. ಹೇಗೆ ಅಂದರೆ, ಕಡಲಿನ ಆಚೆ ಏನಾಗುತ್ತೆ? ದಡ ಉಂಟು. ಕಡಲಿನ ಆಚೆ ಏನಿದೆ? ದಡ ಇದೆ. ಪೂರ್ವದಲ್ಲಿ ಸೂರ್ಯ ಉದಯಿಸಿದ, ಹೀಗೆ ದಿಕ್ಕುಗಳನ್ನು ಸೂಚಿಸುತ್ತದೆ. ಇವು ಉದಾಹರಣೆಗಳು. ನಂತರ ಸರ್ವನಾಮಗಳ ಬಗ್ಗೆ ನೋಡೋಣ. ವಸ್ತುವಾಚಕ ನಾಮಪದಗಳು ವಸ್ತುವಾಚಕ ನಾಮಪದಗಳು ಬದಲಿಗೆ ಉಪಯೋಗಿಸಲ್ಪಡುವ ವನ್ನು ಸೂಚಿಸುವ ಶಬ್ದಗಳು ಸರ್ವನಾಮಗಳೆನಿಸುತ್ತವೆ. ಹೇಗೆಂದರೆ ಉದಾಹರಣೆ, ಭೀಮನು ಕೀಚಕನನ್ನು ಕೊಂದನು. ಯಾರು ಯಾರಿಗೆ ಕೊಂದನು? ಭೀಮನು ಕೀಚಕನಿಗೆ ಕೊಂದನು. ಅವನು ಬಹಳ ಶೂರನಾಗಿದ್ದನು. ಏನಾಗುತ್ತೆ? ಅವನು ಬಹಳ ಶೂರನಾಗಿದ್ದನು. ಇಲ್ಲಿ ಅವನು ಸರ್ವನಾಮಗಳು ಬರ್ತಾ ನೋಡಿ. ಅವನು ಬಹಳ ಶೂರನಾಗಿದ್ದನು. ಇಲ್ಲಿ ಭೀಮನು ಎಂಬ ವಸ್ತುವಾಚಕ, ಒಂದು ವಸ್ತುವಾಚಕ ನಾಮಪದ ಏನಾಗುತ್ತೆ? ಇಲ್ಲಿ ಅಂಕಿತನಾಮ ಬರುತ್ತೆ. ಅಂಕಿತನಾಮ ಮುಂದಿನ ವಾಕ್ಯದಲ್ಲಿ ಭೀಮನು ಎಂಬ ಶಬ್ದದ ಬದಲಿಗೆ ಅವನು, ಇವು ಸರ್ವನಾಮ, ಅವನು ಎಂಬ ಶಬ್ದವನ್ನು ಬಳಸಿ ಭೀಮನು ಎಂಬುದನ್ನು ಸೂಚಿಸಲಾಗಿದೆ. ಉದಾಹರಣೆ ನೋಡೋಣ. ಇಲ್ಲಿ ಸರ್ವನಾಮಗಳನ್ನು ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಒಂದನೇದಾಗಿ ಪುರುಷಾರ್ಥಕ ಸರ್ವನಾಮ. ಅದರಲ್ಲಿ ಏನು ಬರ್ಬೋದು? ನಾನು, ನಾವು, ನೀನು, ನೀವು, ಈ ಪುರುಷಾರ್ಥಕ ಸರ್ವನಾಮಗಳು. ಉತ್ತಮ ಪುರುಷ ಸರ್ವನಾಮಗಳು, ಮಧ್ಯಮ ಪುರುಷ ಸರ್ವನಾಮಗಳು. ಇಲ್ಲಿ ಉತ್ತಮ ಪುರುಷ ಸರ್ವನಾಮಗಳು ಯಾವುವು? ನಾನು, ನಾವು, ಇವು ಉತ್ತಮ ಪುರುಷ ಸರ್ವನಾಮಗಳು. ಮಧ್ಯಮ ಪುರುಷ ಸರ್ವನಾಮಗಳು ನೀನು, ನೀವು, ಮಧ್ಯಮ ಪುರುಷ ಸರ್ವನಾಮಗಳು. ನಂತರ ಅವನು, ಅವರು, ಅವನು, ಅವಳು, ಅದು, ಅವರು, ಅವರು, ಅವು, ಹೀಗೆ ಇದು ಪ್ರಥಮ ಪುರುಷ ಸರ್ವನಾಮಗಳು. ಪ್ರಥಮ ಪುರುಷ ಸರ್ವನಾಮಗಳು ಯಾವುವು ನೋಡಿದಲ್ಲ. ನಂತರ ಪ್ರಶ್ನಾರ್ಥಕ ಸರ್ವನಾಮಗಳು ಎಂದರೇನು? ಪ್ರಶ್ನೆಗಳಿಗೆ ಸಂಬಂಧಿಸಿರುವ ಸರ್ವನಾಮಗಳು ಪ್ರಶ್ನಾರ್ಥಕ ಸರ್ವನಾಮಗಳಾಗಿರುತ್ತವೆ. ಉದಾಹರಣೆ, ಏನು, ಏತರದು, ಯಾವುದು, ಹೀಗೆ ಪ್ರಶ್ನೆಗಳನ್ನು ಸೂಚಿಸುವುದು. ನಂತರ ಆತ್ಮಾರ್ಥಕ ಸರ್ವನಾಮಗಳ ಬಗ್ಗೆ ನೋಡೋಣ. ತಾನು, ತಾವು, ತಮಗೆ ಶಬ್ದಗಳನ್ನು ಆತ್ಮಾರ್ಥಕ ಸರ್ವನಾಮಗಳು ಎನ್ನುತ್ತೇವೆ. ಉದಾಹರಣೆ ನೋಡಿ, ತಾಯಿ ಯಾವುದಲ್ಲಿಯೂ ಕಡಿಮೆ ಇಲ್ಲ.
ತಾಯಿ ಯಾವುದರಲ್ಲಿಯೂ ಕಡಿಮೆ ಇಲ್ಲ. ತಮ್ಮ ಮನಸ್ಸು ವಿಶಾಲವಾಗಿದೆ. ಇವು ಏನಂದರೆ ಆತ್ಮಾರ್ಥಕ ಸರ್ವನಾಮಗಳಾಗಿವೆ. ಇಲ್ಲಿವರೆಗೆ ನಾಮಪದಗಳಲ್ಲಿ ಬರ್ತಕ್ಕಂಥ ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ ಸರ್ವನಾಮಗಳು ಮತ್ತು ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮಗಳ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇದು ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.